ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲಾ ಪೊಲೀಸ್ ಬಸವನ ಬಾಗೇವಾಡಿ ಉಪವಿಭಾಗ ಮುದ್ದೇಬಿಹಾಳ ಪೊಲೀಸ್ ಠಾಣೆ ವತಿಯಿಂದ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಕುರಿತು ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಂಗಲ ಭವನದಲ್ಲಿ ಶಾಂತಿ ಸಭೆ ಜರುಗಿತು. ಈ ವೇಳೆ ಸಿಪಿಐ ಮಹಮ್ಮದ್ ಫಸಿಯುದ್ದೀನ್, ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಚತುರ್ಥಿ ಹಬ್ಬ ಆಗಮಿಸಿದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಾನೂನು ನಿಯಮಗಳ ಪ್ರಕಾರ ಗಣೇಶ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಅವರು ಹೇಳಿದರು. ಈ ವೇಳೆ ಮುದ್ದೇಬಿಹಾಳ ತಹಸೀಲ್ದಾರ್ ಕೀರ್ತಿ ಚಾಲಕ್ ಮಾತನಾಡಿ, ಶಾಂತಿಯಿಂದ ಗಣೇಶ ಪ್ರತಿಷ್ಠಾಪನೆ ಮಾಡಿ, ಹೆಚ್ಚಾಗಿ ಮಣ್ಣಿನಿಂದ ಮಾಡಿದ ಗಣೇಶನನ್ನು ಪ್ರತಿಷ್ಠಾಪಿಸಿ, ಗಲಾಟೆ ಮಾಡದಂತೆ ಎಚ್ಚರ ವಹಿಸಿ, ಕಾನೂನಿನ ನಿಯಮವನ್ನು ಮೀರದೆ ಹಬ್ಬವನ್ನು ಆಚರಿಸಿ ಎಂದರು. ಈ ವೇಳೆ ಹೆಸ್ಕಾಂ ಇಲಾಖೆಯ ಅಧಿಕಾರಿ ಮಡಿವಾಳರ, ಅಗ್ನಿಶಾಮಕ ಠಾಣೆಯ ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳು ಭಾಗವಹಿಸಿ ಅನುಸರಿಸಬೇಕಾದ ಕ್ರಮ ಮತ್ತು ಪರವಾನಗಿಯ ಕುರಿತು ಮಾತನಾಡಿದರು. ನಗರದ ವಿವಿಧ ಗಜಾನನ ಮಂಡಳಿಯವರು ಮಾತನಾಡಿ, ಗಣೇಶ ಪ್ರತಿಷ್ಠಾಪನೆಯ ರೂಪರೇಷೆಗಳ ಕುರಿತು ಮಾತನಾಡಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ ಸೇರಿದಂತೆ ನಗರದ ಪ್ರಮುಖ ಮುಖಂಡರು, ಗಜಾನನ ಸೇವಾ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಎಎಸ್ಐ ಕರ್ಯಪ್ಪ ಅಸ್ಕಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
ವ್ಯವಸ್ಥೆ ಇರ್ತದೆ, ಅನುಮತಿ ಯಾವ ರೀತಿ ತಗೋಬೇಕು, ಆಮೇಲೆ ಸುರಕ್ಷಿತವಾಗಿ ಶಾಂತಿಯುತವಾಗಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಆಚರಣೆ ಮಾಡಲಿಕ್ಕೆ ಯಾವ ರೀತಿಯ ಒಂದು ವ್ಯವಸ್ಥೆ ಏನ್ ಮಾಡ್ಬೇಕನ್ನೋ ಒಂದು ಮಾಹಿತಿಯನ್ನ ನೀಡಿ ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಿ ಅನ್ನೋ ಉದ್ದೇಶದಿಂದ ಮತ್ತೊಮ್ಮೆ ನಮಗೆ ಇಲ್ಲಿ ಈ ಒಂದು ಮಂಗಲ ಕಾರ್ಯದಲ್ಲಿ ಕರೆದಿದ್ದೇವೆ. ಯಾವುದೇ ಒಂದು ಚಾರ್ಜ್ ಇಲ್ಲ. ಕೆಇಬಿ ಕರೆಂಟ್ ಇದೆ, ಬರೀ 900 ಚಿಲ್ಲರೆ ಅಂತ ಹೇಳಿದ್ರು. ಅದನ್ನ ಬಿಟ್ರೆ ಒಂದು ಯಾವುದಕ್ಕೂ ಯಾವುದೇ ಒಂದು ಚಾರ್ಜ್ ಆಗಲಿ ಇಲ್ಲ, ಉಳಿದದ್ದೆಲ್ಲ ಉಚಿತನೇ. ಈಗ ಇಂದಿನಿಂದಲೇ ಏಕಗವಾಕ್ಷಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಂದ್ರೆ ಒಂದೇ ವೇದಿಕೆಯಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಗಣೇಶ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅನುಮತಿ ಕೊಡುವಂತ ಒಂದು ಜಾಗ ಮುದ್ದೇಬಿಹಾಳ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗಾಗಲೇ ಈ ಕಡೆ ಹನುಮಾನ್ ದೇವಸ್ಥಾನ ಇದೆ, ಅಲ್ಲಿ ಮಾಡಲಾಗಿದೆ. ಇವತ್ತು ಈಗಾಗಲೇ ಪ್ರಾರಂಭ ಆಗಿದೆ. ಅದರಲ್ಲಿ 7ರಿಂದ 8 ಕೆಲವೊಂದು ವಿಷಯಗಳಿವೆ. ನೀವು ಮಾಡಬೇಕಾಗಿರೋದ್ರಲ್ಲಿ ಪುರಸಭೆ ಅನುಮತಿ ಅಲ್ಲಿ ಇರ್ತದೆ, ಪುರಸಭೆ ಇರ್ತಾರೆ, ಅವರೇ ಅಲ್ಲೇ ಕೊಡ್ತಾರೆ. ಆಮೇಲೆ ನಮ್ದು ಸೌಂಡ್ ಸಿಸ್ಟಮ್ ಪೊಲೀಸ್ ವತಿಯಿಂದ ಕೊಡೋದಿರ್ತದೆ, ಅದು ಸಹ ಅಲ್ಲೇ ಸಿಗುತ್ತೆ. ಮೂರನೇದು ನಮೂನೆ, ಯಾವ ನಮೂನೆಯಲ್ಲಿ ನೀವು ಪರ್ಮಿಷನ್ ಕೇಳಬೇಕನ್ನೋದು ನಮೂನೆಯನ್ನು ನಾವೇ ಜೆರಾಕ್ಸ್ ಮಾಡಿ ನಾವೇ ನಿಮ್ಗೆ ಅಲ್ಲಿ ಕೊಡ್ತೀವಿ. ನೀವು ತರಬೇಕಾಗಿರೋದು ಎಲ್ಲಾದ್ರೂ ವೈಯಕ್ತಿಕ ಜಾಗದಲ್ಲಿ ಕೂರಿಸಿದಾಗ ಅದೊಂದು ಲೆಟರ್ ಸ್ಥಳದೊಂದು. ಎರಡನೇದು ಗಾಡಿಯಲ್ಲಿ ಮೆರವಣಿಗೆ ಮಾಡ್ತೀರಿ, ಆ ಗಾಡಿಯ RC book, ಗಾಡಿಯ RC book. ಯಾರಿವಾಗ.
ಅರ್ಜಿ ಕೊಡ್ತೀವಿ, ಅವರದ್ದು ಆಧಾರ್ ಕಾರ್ಡ್. ಇದು ಹೊರತುಪಡಿಸಿದ್ರೆ ಬೇರೆ ಏನು ಅಂತ ದೊಡ್ಡ ಕಂಡೀಷನ್ಸ್ ಏನೂ ಇಲ್ಲ. ಇವೆಲ್ಲ ಸರಳವಾದ ಕಂಡೀಷನ್ಸ್, ಸರಳವಾಗಿದೆ, ಅತಿ ಸರಳವಾಗಿದೆ. ಪ್ರಮೇಯ ಇಲ್ಲ. ಕೆಇಬಿ ಹೇಳಿದ್ರು ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಕೊಡ್ತೀವಿ ಅಂತ. ಆಗಿಲ್ಲ. ಕಡ್ಡಾಯವಾಗಿ ಏಕಗವಾಕ್ಷಿ ಸಿಸ್ಟಮ್ ಮಾಡಬೇಕಂತ ಆದೇಶ ಇದೆ. ಹಾಗಾಗಿ ಅಲ್ಲೇನೆ ನಿಮ್ಮ ಇಲಾಖೆಯಿಂದ ಪ್ರತಿಯೊಬ್ಬರು ಇಲಾಖೆಯಲ್ಲಿ ಕೆಇಬಿ ಇದೆ, ಅಗ್ನಿಶಾಮಕ ಇದೆ, ಸಿಎಂಸಿ, ಪೊಲೀಸ್, ಇಷ್ಟು ಜನ ಒಂದೇ ಕಡೆ ಇಟ್ಕೊಂಡು ಅನುಮತಿ ವ್ಯವಸ್ಥೆ ಅಲ್ಲೇ ಮಾಡ್ತಾರೆ. ಯಾರು ಎಲ್ಲೂ ಸುತ್ತಾಡಂತ ಒಂದು ಸಮ ಇದು ಬರೋದಿಲ್ಲ.
ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ. ಸೊ ನಮ್ಮ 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 ಹಿಂದೂ ಸಂಸ್ಕಾರ ನಾವು ಯಾವತ್ತೂ ಮರೆಯಬಾರ್ದು. ಯಾಕಂದ್ರೆ ಗಣೇಶ ಬರ್ತಾರೆ, ನಾವು ಯಾವುದೇ ಹಬ್ಬ ಮಾಡ್ಬೇಕಾಯ್ತಂತಂದ್ರೆ ಶ್ರದ್ಧಾ ಭಕ್ತಿ ಇಂಪಾರ್ಟೆಂಟ್. ನಮ್ಮ ಸಂಸ್ಕಾರಗಳನ್ನ ನಾವು ನಮ್ಮ ಕಲ್ಚರ್ನ ಇಟ್ಕೊಂಡು ನಾವು ಏನು ಅಂದ್ರೆ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಗಣೇಶನ ಏನು ಗಣೇಶನ ಹಬ್ಬ ನಾವು ನೀವೆಲ್ಲ ಸೇರಿ ಅತಿ ವಿಜೃಂಭಣೆಯನ್ನ ಮಾಡಬೇಕು. ಅದರ ಜೊತೆಗೆ ನೀವು ಈಗ ಈಗ ತಾನೇ ನಮ್ಮ ಸಿಪಿಐ ಅವರು ಮತ್ತೆ ನಮ್ಮ PSI ಅವರು ಏನು ಮಾಡಬೇಕು, ಏನು do don'ts ಬಗ್ಗೆ ತಮಗೆಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಸೊ ನಾನು ಮತ್ತೆ ಅದನ್ನೇ ರಿಪೀಟ್ ಮಾಡಕ್ ಹೋಗಿ ಇಷ್ಟಪಡಲ್ಲ. Because ಯಾಕಂತಂದ್ರೆ ನಾವು ಏನು ನೀವೆಲ್ಲ ನಿಮ್ಗೆ ಪದೇ ಪದೇ ಮೊನ್ನೆನೇ ಮೀಟಿಂಗ್ ಆಯ್ತು, ಮತ್ತೆಯೂ ಸಹ ಇಲ್ಲಿ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಯಾರು ಸಹ ಕಾನೂನು ಸುವ್ಯವಸ್ಥೆಯನ್ನು ಕೈಗೆ ಎತ್ತಿಕೊಳ್ಬಾರ್ದು ಅಂತ. ಯಾಕಂದ್ರೆ ಪ್ರತಿಯೊಂದರಲ್ಲೂ ಎಲ್ಲಾ ಕಡೆ ನಿಮ್ಮ ಅಂದ್ರೆ ನೀವೇನು ನಿಮ್ಮ ಎಲ್ಲ ಸರ್ಕಾರ ಅಂದ್ರೆ ಎಂಟೈರ್ ಆಡಳಿತನೇ ನಿಮ್ಮ ಜೊತೆ ಇರುತ್ತೆ, ಜೊತೆಗೆ ನಿಮ್ಮ ಸಹಕಾರ ಅಷ್ಟೇ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ತಾವೆಲ್ಲ ಕಾನೂನು ಸುವ್ಯವಸ್ಥೆಯನ್ನು ಕೈಗೆತ್ತಿಕೊಳ್ಳದೆ ನೀವು ಇನ್ ಕೇಸ್ ಅಂತ ಏನಾದ್ರೂ ಮಾಡಿದ್ರೆ ಅಂದ್ರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಕ್ರಮ ತಗೊಳ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಮುನ್ನೆಚ್ಚರಿಕೆವಾಗಿ ಪದೇ ಪದೇ ಏನು ಮಾಡಬೇಕು, ಏನು ಮಾಡಬಾರ್ದು ಈ ರೀತಿಯಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಒಳ್ಳೆ ರೀತಿಯಿಂದ ಈ ಹಬ್ಬವನ್ನು ಆಚರಣೆ ಮಾಡುವುದರೊಂದಿಗೆ ನಾನೆಲ್ಲ ಸಾರ್ವಜನಿಕರಲ್ಲಿ ಒಂದು ಮನವಿ ಏನ್ ಮಾಡ್ತೀನಿ ಅಂದ್ರೆ, ನೀವೆಲ್ಲರೂ ಪರಿಸರ ಸ್ನೇಹಿ ಮಣ್ಣಿನ ಗಣೇಶನಗಳನ್ನು ತಗೊಂಡು ಬಂದು ನಾವು ಪೂಜೆ ಮಾಡ್ಬೇಕು ಅಂತ. ಯಾಕಂದ್ರೆ ಈಗ ಹೆಂಗಾದ್ರೂ ನೀವೆಲ್ಲ ದೊಡ್ಡ ದೊಡ್ಡ ಗಣೇಶಗಳು ಆರ್ಡರ್ ಮಾಡಿರ್ತೀರ. ಈಗ ಅವು ಆರ್ಡರ್ ಮಾಡಿದ ಈಗ ಕ್ಯಾನ್ಸಲ್ ಮಾಡಕ್ ಆಗಲ್ಲ. ಬಟ್ ಇನ್ನು ಬರೋ ದಿನಗಳಲ್ಲಾದ್ರೂ ಸಹ ಅದನ್ನು ನಾವು ಅಳವಡಿಸಿ ಅಂತ ನಾನು ಹೇಳ್ತಾ, ಈಗ ನಮ್ಮ ಪುರಸಭೆಯವರಲ್ಲಿ ಆಮೇಲೆ ನೀವೆಲ್ಲರೂ ಏನು ವಿಸರ್ಜನೆ ಸಮಯದಲ್ಲಿ ಏನಾಗುತ್ತೆ, ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸಹ ಇನ್ ಎಕ್ಸಿಟ್ ಮಾಡ್ತಾರೆ. ಹೋಗೋದು ಒಂದೇ, ಹೋಗೋದು ಒಂದು ದಾರಿ, ಬರೋದು ಒಂದೇ ದಾರಿ. ಎಲ್ಲಿ ಯಾವ್ದು ಕ್ಲೋಸ್ ಮಾಡ್ಬೇಕು, ಯಾವ್ದು ಮಾಡ್ಬೇಕು.